ಕೆಲವು ಎರಡು ಉಪಯುಕ್ತವಾದಂತಹ ಮಾಹಿತಿಗಳನ್ನು ಕೇಳಬೇಕು. ಇವತ್ತಿನ ಕಂಟೆಂಟ್ ಅಂತ ಹೇಳಿದ್ರೆ ಕುಟುಂಬ ಸಮ್ಮಿಲನ, ಕುಟುಂಬ ಮೀಟ್, ಅದಕ್ಕೆ ಇಂಗ್ಲಿಷಲ್ಲಿ ಹೇಳುದು ಫ್ಯಾಮಿಲಿ ಮೀಟ್. ಅದನ್ನು ವಿವರಣೆವಾಗಿ ಹೇಳಿಕೊಡ್ಲಿಕ್ಕಿದ್ದೇವೆ mr panja vlogs. ಎಲ್ಲರೂ ಕರೆಕ್ಟಾಗಿ ಕೇಳಬೇಕು. ಕುಟುಂಬ ಸಮ್ಮೇಳನ ಅಂತ ಹೇಳಿದ್ರೆ ಏನು? ಕುಟುಂಬ ಸಮ್ಮಿಲನ ಅಂತ ಹೇಳಿದ್ರೆ ಏನು? ಫ್ಯಾಮಿಲಿ ಮೀಟ್ ಯಾವುದಕ್ಕಾಗಿ ಮಾಡ್ತಾರೆ? ಈ ಫ್ಯಾಮಿಲಿ ಮೀಟ್ ಮಾಡುವಂತಹ ಉದ್ದೇಶವೇನು? ಈ ಫ್ಯಾಮಿಲಿ ಮೀಟ್ ಅಲ್ಲಿ ಸಿಗುವಂತಹ ಲಾಭ ಏನು ಎಂದು ಕರೆಕ್ಟ್ ಆಗಿ ಹೇಳಿಕೊಡ್ತೇನೆ mr panja vlogs. ಇವೆಲ್ಲರೂ ಕೇಳಬೇಕು. ವಾಯ್ಸ್ ಎಲ್ಲ ಕರೆಕ್ಟ್ ಕೇಳ್ತಾ ಉಂಟಾ Junaid bro? Hi Junaid bro, voice ಎಲ್ಲ ಕೇಳ್ತಾ ಉಂಟಾ? ವಾಯ್ಸ್ ಕ್ಲಿಯರ್ ಆಗಿದೆ ಅಲ್ಲ? ವಾಯ್ಸ್ ಒಂದು ಹೇಳಿ ನೋಡುವ. Voice voice. ನಮ್ಮೂರಿನಲ್ಲಿ ಇವಾಗ ಮುಂದಿನ ತಲೆಮಾರುತದ ಜನಗಳೆಲ್ಲ ಸತ್ತೋಗ್ತಾ ಇದ್ದಾರೆ. ಸತ್ತೋಗ್ತಾರೆ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ದೊಡ್ಡ ದೊಡ್ಡ ಹಿರಿಯರಾದವರೆಲ್ಲ ತೀರಿಕೊಳ್ತಾರೆ. ಆದ ಕಾರಣ ಅವರಿಗೆ ಒಂದು ಐದಾರು ಮಕ್ಕಳಿರ್ತಾರೆ. ಆ ಮಕ್ಕಳ ಮಕ್ಕಳು, ಮರಿಮಕ್ಕಳು, ಇತರ ಮಕ್ಕಳಿಗೆಲ್ಲ ಜುನೈದ್ ಮಚ್ಚಳ ಅರ್ಥ ಆಗ್ಲಿಲ್ಲ ನಂಗೆ. ಇವಾಗ ನಾವ್ ಹೇಳೋ ಉದ್ದೇಶ ಏನಂತ ಹೇಳಿದ್ರೆ, ಒಂದು ಮುತ್ತಾತನಿಗೆ ಒಂದು 6 ಜನ ಗಂಡು ಮಕ್ಕಳು, 4 ಜನ ಹೆಣ್ಮಕ್ಳು ಇರ್ತಾರೆ. ಅವರ ಮಕ್ಕಳನ್ನು ಅವರ ಮಕ್ಕಳಿಗೆ ಇನ್ನಿನ್ನು ಬರುವ ಮುಂದಿನ ಪೀಳಿಗೆಯಲ್ಲಿ ಮೊಬೈಲಿನ ಕಾಲ, ಸೆಲ್ ಫೋನ್ ಕಾಲ ಅಂತ ಹೇಳ್ತಾರೆ, ಇಂಟರ್ನೆಟ್ಟಿನ ಕಾಲ. ಆ ಕಾಲದಲ್ಲಿ ಮರ್ತು ಹೋಗ್ತವೆ. ಅದಕ್ಕೋಸ್ಕರ ಇನ್ನು ಬರುವ ಕಾಲಕ್ಕೋಸ್ಕರ ಕುಟುಂಬ ಸಮ್ಮಿಲನ ಅತ್ಯಗತ್ಯ, ಅಮೂಲ್ಯವಾದದ್ದು. ಇಲ್ಲಾಂದ್ರೆ ಚಿಕ್ಕ ಚಿಕ್ಕ ಮಕ್ಕಳನ್ನು ನೋಡುವಾಗ ಅದು ಕುಟುಂಬ ಹೇಗೆ ಅಂತೇಳಿ ಗೊತ್ತಾಗುದಿಲ್ಲ. ಅದಕ್ಕೋಸ್ಕರ ಇವತ್ತು ಸ್ಪೆಷಲ್ ಆಗಿ ಒಂದು ಅರ್ಧ ಗಂಟೆ ನಿಮಗೆ ಅದರ ಬಗ್ಗೆ ಉಪಯುಕ್ತವಾದ ಮಾಹಿತಿಯನ್ನು ಹೇಳ್ತೇನೆ, ಎಲ್ಲರೂ ಕೇಳಬೇಕು. ಎಲ್ಲರೂ ಕೇಳಲೇಬೇಕು. ವಾಯ್ಸ್ ಎಲ್ಲ ಕೇಳ್ತಾ ಉಂಟಾ ಕರೆಕ್ಟ್ ಆಗಿ? ವಾಯ್ಸ್ ಮೇಲೆ ಸ್ವಲ್ಪ ಡಿಸ್ಕಸ್ ಮಾಡ್ಬೇಕು ಫಸ್ಟಿಗೆ. ನಾನು ಮೊನ್ನೆ ಒಂದ್ಸಾರಿ ಹಿಂಗೆ ಆಗಿದೆ, ಹೇಳಿ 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 ನೋಡುವ ಬಗ್ಲಿದು ಮಾತ್ರ, ಅಲ್ಲಿ ವಾಯ್ಸ್ ಗೊತ್ತೇ ಇಲ್ಲ, ಏನು ಬಂದಿದೆ ಅಂತ ಹೇಳಿ ಗೊತ್ತಾಗ್ಲಿಲ್ಲ.
ತುಂಬಾ ವೈರಲ್ ಆಗಿತ್ತು. ಅದರಲ್ಲಿ ನಾನು ಬೇಸರ ವ್ಯಕ್ತಪಡಿಸ್ತೇನೆ. ನಮ್ಮೊಂದು ಡ್ಯಾನ್ಸ್ ಹೇಗೆ ವೈರಲ್ ಆಗಿದೆ ಅಂತ ನಂಗೇನೆ ಗೊತ್ತಿಲ್ಲ. ಅದರ ವಿಷಯದಲ್ಲಿ ತುಂಬಾ ಬೇಸರ ಇದೆ ನಂಗೆ. ಒಂದು ಒತ್ತಾಯಕ್ಕೋಸ್ಕರ ಡ್ಯಾನ್ಸ್ ಮಾಡಿದ್ದು, ಅದು ಆ ಮಟ್ಟಿಗೆ ಬೆಳೆಯುತ್ತದೆ ಅಂತೇಳಿ ನಂಗೆ ಗೊತ್ತಿಲ್ಲ. ತುಂಬಾ ಜನ ಹೊರಗಿಂದ ಹೊರಗಿಂದ ಕಾಲ್ ಮಾಡಿ ಬೈತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಆ ಡ್ಯಾನ್ಸ್ ಅಲ್ಲಿ ಈ ಅಜ್ಜನ ಪಾತ್ರ ದೊಡ್ಡದು ಅಂತ ಹೇಳಿ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ನನ್ನ ಪಾತ್ರ ದೊಡ್ಡದು ಅಂತ ನನ್ನನ್ನು ಅಜ್ಜ ಅಂತ ಕರೀಲಿಕ್ಕೆ ಶುರು ಮಾಡಿದ್ರು. ನಾನು ಬೇಸರದಿಂದ ಹೇಳುದು, ನಾನು ಆ ತರ ಆಗ್ತದಂತ ಹೇಳಿ ನಾನು ಭಾವಿಸಲೇ ಇಲ್ಲ. ಆ ತರ ಎಲ್ಲರೂ ನೋಡ್ತಾರೆ ಅಂತ ಹೇಳಿ ನಾನು ಭಾವಿಸಲಿಲ್ಲ. ಯಾವುದೋ ಕಾರಣಕ್ಕೆ ಹಾಗೆ ಆಗಿ ಹೋಯಿತು. ತುಂಬಾ ಬೇಸರವಾಯಿತು. ಅರಿವಿಲ್ಲದೆ ನಾನು ಸೈಡಲ್ಲಿ ನಿಂತು ಡ್ಯಾನ್ಸ್ ಮಾಡಿದ್ದು. ಅದು ಬಿಟ್ರೆ ಬೇರೆ ಯಾರ ಡ್ಯಾನ್ಸಿಗೂ ತಮಾಷೆ ಮಾಡಿ ನಾನು ಡ್ಯಾನ್ಸ್ ಮಾಡಿದಲ್ಲ. ಹಾಗೆ ತುಂಬಾ ಬೇಸರ ಆಯ್ತು. ಮನೆಯಲ್ಲಿ ಹೋದ್ರು ಅಲ್ಲಿಯೂ ಕಿರಿಕಿರಿ, ಅಲ್ಲಿ ಹೋದ್ರು ಅಲ್ಲಿಯೂ ಕಿರಿಕಿರಿ, ಇಲ್ಲಿ ಹೋದ್ರು ಇಲ್ಲಿಯೂ ಕಿರಿಕಿರಿ. ಎಲ್ಲರೂ ಸಪರೇಟ್ ಆಗಿ ನನ್ನ ವಾಟ್ಸಪ್ಪಿಗೆ ಆ ವಿಡಿಯೋವನ್ನು ಹಾಕಿ ನನಗೆ ತುಂಬಾ ಬೇಸರ ಕೊಡ್ತಾ ಇದ್ದಾರೆ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ತೇನೆ, ನಾನು ಸ್ವಂತ ನನ್ನ ಲಾಭಕ್ಕೋಸ್ಕರ ನಾನು ಆ ಡ್ಯಾನ್ಸ್ ಮಾಡಿದಲ್ಲ. ಈ ತರ ರೀಚ್ ಆಗ್ತದೆ ಅಂತೇಳಿ ನಂಗೆ ಖಂಡಿತವಾಗಿಯೂ ನಂಗೆ ಗೊತ್ತಿರ್ಲಿಲ್ಲ. ನಂಗೆ ಖಂಡಿತವಾಗಿ ಗೊತ್ತಿರ್ಲಿಲ್ಲ ಈ ಮಟ್ಟಕ್ಕೆ ಬೆಳೆಯುತ್ತದೆ ಅಂತೇಳಿ. ಅದು ಹೊರಗೆ ಹೊರಗೆ ಹೋಗಿ ತುಂಬಾ ಜಾಗಕ್ಕೆ ತಲುಪಿದೆ. ಆದ ಕಾರಣ ನಂಗೆ ತುಂಬಾ ಬೇಸರ ಆಗ್ತದೆ. ಬೇಕಾದ್ರೆ ಅದರ ಲಿಂಕ್ ಬೇಕಾದ್ರೆ ನೀವು ಶಾರ್ಟ್ ವಿಡಿಯೋಕ್ಕೆ ಹೋಗಿ, ಒಮ್ಮೆ ಹೋಗಿ, ಅದರಲ್ಲಿ ಉಂಟು. ನಾನು ವೈರಲ್ ಆಗುವ ಉದ್ದೇಶಕ್ಕೋಸ್ಕರ ಹಾಕಿದ್ದಲ್ಲ. ಯಾರು ಬೇಸರ, ನನ್ನ ಸಬ್ಸ್ಕ್ರೈಬರ್ಸ್ ಯಾರು ಬೇಸರ ಮಾಡಬೇಡಿ, ಅಣ್ಣ ಕೂಗ್ತಾರೆ ಅಂತ ಹೇಳಿ. ಇವೆಲ್ಲರೂ ಲೈಕ್ ಕೊಡಿ. ಇಷ್ಟೊತ್ತು ಕೂಗಿದಕ್ಕೋಸ್ಕರ ಒಂದು ಲೈಕ್ ಕೊಡಿ. ಹಾಗೆ ಕುಟುಂಬದ ಸಮ್ಮಿಲನದ ಬಗ್ಗೆ ಒಂದಿಷ್ಟು ಮಾಹಿತಿ ಕಲಿಬೇಕು ನೀವು, ಮತ್ತೆ ಕಲಿಬೇಕು, ನಾನು ಕಲಿಬೇಕು. ಮುಂದಿನ ಪೀಳಿಗೆಯ ನಮ್ಮ ಅಜ್ಜಂದಿರೆಲ್ಲ ಸತ್ತು ಹೋಗ್ತಾ ಇದ್ದಾರೆ, ತೀರಿ ಹೋಗ್ತಾ ಇದ್ದಾರೆ ಒಂದು ಅರ್ಥದಲ್ಲಿ ಕೇಳಿದ್ರೆ. ಇಲ್ಲಾಂದ್ರೆ ಮೆರ್ಚಿ ಮೆರ್ಚಿ ಪೋನು ಅಂತ ಹೇಳ್ತಾರೆ ಮಲಯಾಳದಲ್ಲಿ. ಆಗುವಾಗ ಇನ್ನು ಬರುವ ಪೀಳಿಗೆ ಉಂಟಲ್ವಾ, ನಮ್ಮ ಚಿಕ್ಕ ಚಿಕ್ಕ ಪೀಳಿಗೆ, ಆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಅವರನ್ನು ಯಾರು ಅಂತ ಗುರ್ತ ಸಿಕ್ಕದ ಈ ಮೊಬೈಲ್ ಯುಗದಲ್ಲಿ ಇದ್ದೇವೆ ನಾವು ಮತ್ತು ನೀವು. ಮೊಬೈಲ್ ಕಾಲ ಯುಗದಲ್ಲಿ ಇರುವಾಗ ಅದಕ್ಕೋಸ್ಕರ ಒಂದು ಫ್ಯಾಮಿಲಿ ಮೀಟ್ ಎಲ್ಲ ಕುಟುಂಬದವರು ಮಾಡಬೇಕು. ಅದು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಈಗ ಒಂದು ಅಜ್ಜನಿಗೆ ಒಂದು ಆರು ಜನ ಮಕ್ಕಳಿರ್ತಾರೆ. ಈ ನಾಲ್ಕು ಜನ ಗಂಡು ಮಕ್ಕಳು, ಎರಡು ಜನ ಹೆಣ್ಣು ಮಕ್ಕಳು ನೆನೆಸಿಕೊಳ್ಳಿ. ಅವರನ್ನೆಲ್ಲ ಕರೆಸಿ ಒಂದು ದಿಕ್ಕಲ್ಲಿ ಮೀಟಿಂಗ್ ಮಾಡಿ, ಒಂದು ದಿಕ್ಕಲ್ಲಿ ಸೇರುದು, ಎಲ್ಲರೂ ಸೇರುದು. ಸೇರುವಾಗ ಆ ಮರಿ ಮಕ್ಕಳನ್ನು ಇವರನ್ನೆಲ್ಲ ಪರಿಚಯ ಮಾಡಿ ಕೊಡುದು. ಆಗ ಕುಟುಂಬ ಬಂಧ ಒಟ್ಟಿಗೆ ಆಗ್ತದೆ, ಯಾವ ಕಾಲಕ್ಕೂ ಲೂಸ್ ಆಗ್ಲಿಕ್ಕಿಲ್ಲ. ನೋಡಿ, ಇದೊಂದು ಕುಟುಂಬ, ಇದು ಟೈಟ್ ಆಗಿದೆ, ಲೂಸ್ ಆಗ್ಲಿಕ್ಕಿಲ್ಲ. ಹಾಗೆ ಮಾಡ್ಬೇಕು. ಅದು ಒಂದು ಒಳ್ಳೆಯ ಒಂದು ನಿರುಪಯುಕ್ತವಾದಂತಹ ಒಂದು ಮಾಹಿತಿ. ಅದಕ್ಕೋಸ್ಕರ ಇವತ್ತು ಲೈವಿಗೆ ಬಂದದ್ದು. ಅದರಲ್ಲಿ ತುಂಬಾ ವೀಕ್ನೆಸ್ ಎಲ್ಲ ಹೇಳಿಕ್ಕುಂಟು. ಅದಕ್ಕಿಂತ ಮುಂಚೆ ಎಲ್ಲರೂ ಲೈಕ್ ಮಾಡಬೇಕು. ಯಾರು ಕಮೆಂಟ್ ಹಾಕಿ ಇದ್ದವರು ವ್ಯೂವರ್ಸ್ ಒಂದು ಕಮೆಂಟ್ ಹಾಕಿ. ನಿಮ್ಮ ಕಮೆಂಟ್ ಅನ್ನು ನಮಗೆ ಈಗ ಓದ್ಲಿಕ್ಕೆ ಟೈಮ್ ಇದೆ. ಅದನ್ನು ಓದಿ ಸ್ವಲ್ಪ ಹೊತ್ತು ಕೂಗ್ಲಿಕ್ಕೆ ಉಂಟು, ಸ್ವಲ್ಪ ಹೊತ್ತು ಹಾಡಿ ಹೇಳಲಿಕ್ಕೆ ಉಂಟು. ಇನ್ನು ಡ್ಯಾನ್ಸ್ ಅಲ್ಲಿ ಇಲ್ಲ, ಡ್ಯಾನ್ಸ್ ಎಲ್ಲ ಬಿಟ್ಟಿದ್ದೇವೆ. ಡ್ಯಾನ್ಸಿನ ಯಾವ ಕಾರಣಕ್ಕೂ ಡ್ಯಾನ್ಸ್ ಮಾಡುದಿಲ್ಲ. ಒಂದು ಡ್ಯಾನ್ಸ್ ಮಾಡಿದ್ದು ಸಾಕು. ಆ ಡ್ಯಾನ್ಸ್ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಕಿರಿಕಿರಿ ಶುರುವಾಗಿದೆ, ನಮಗೆ ಟಾರ್ಚರ್ ಬರ್ಲಿಕ್ಕೆ ಶುರುವಾಗಿದೆ. ತುಂಬಾ ಬೇಸರದ ಸಂಗತಿ. ಡ್ಯಾನ್ಸ್ ಅಂತ ಹೇಳಿದ್ರೆ ಅದು ಅದು ಹೇಳಿ ಸುಖ ಇಲ್ಲ. ಅದು ಯಾತಕ್ಕೋಸ್ಕರ ಯಾವ ಟೈಮಿಗೆ ಮಾಡಿದೇನೆ ನಂಗೆ ಗೊತ್ತಿಲ್ಲ. ಅದು ಮಾಡಿದ್ದು ಮೊನ್ನೆ ಸೈಕಲ್ ಸರ್ಕಸ್ಗೆ ಹೋಗಿ ಬಂದದ್ದು. ಹೋಗಿ ನಾನು ಹೇಳ್ತೇನೆ ನಿಮ್ಮಲ್ಲಿ ರಿಯಲಿ ಆಗಿ, ಅಲ್ಲಿ ಅವರು ಡ್ಯಾನ್ಸ್ ಮಾಡಿದ್ರು. ಹಾಗೆ ನನ್ನ ಮನಸ್ಸಿಗೆ ತೋಂತು, ನಮಗೆ ಒಂದು ಡ್ಯಾನ್ಸ್ ಮಾಡಿದರೆ ಏನು ಅಂತೇಳಿ ನಾವೊಂದು ಡ್ಯಾನ್ಸ್ ಮಾಡಿದ್ದು. ಯಾರೋ ಒಬ್ರು ಗೊತ್ತಿಲ್ಲದ್ರೆ ಈ ವಿಡಿಯೋ ಹಿಡಿದ್ರು ಮೊಬೈಲಲ್ಲಿ. ಅದು ಹೋಯ್ತು, ರೀಚ್ ಆಯ್ತು. 1 ಲ್ಯಾಕ್ ಜನ ಏನೋ ನೋಡಿದ್ದಾರೆ ಅಂತ ಕಾಣ್ತದೆ. 1 ಲಕ್ಷಕ್ಕಿಂತ ಮೇಲೆ ಜನ ನೋಡಿದ್ದಾರೆ ಅಂತ ಕಾಣ್ತದೆ. ನಮ್ಮೊಟ್ಟಿಗೆ ಇದ್ದಿಬ್ರು ಯುವಕರಿದ್ರು, ಅವರಿಗೂ ತುಂಬಾ ಬೇಸರ ಆಯ್ತು. ಯಾಕಂತಂದ್ರೆ ಅವರು ಚಿಕ್ಕ ಚಿಕ್ಕ ಹುಡುಗರು. ನಮ್ದು ರೀಚ್ ಆದ್ರೆ ನಾವು ಫೇಮಸ್ ಆಗ್ತೇವೆ ಬಿಡಿ. ಅವರು ಕಾಲೇಜಲ್ಲಿ ಎಲ್ಲ ಮಕ್ಕಳು ನೆಗಡ್ತಾರಂತೆ ಅವ್ರನ್ನ ನೋಡಿ. ಅದು ನಾನು ಅವ್ರ ಹತ್ರ ಕೇಳಿದೆ ಅದೆಂತ ಅಂತ, ಅದು ಟ್ರೆಂಡ್ ಅಂತ ಹೇಳ್ತಾರೆ. ಮುಂದೆಲ್ಲ ಇರ್ಲಿಲ್ಲ. ಮುಂದೆ ನಾವೆಲ್ಲ ಶಾಲೆಗೆ ಹೋಗುವಾಗ ಟ್ರೆಂಡ್ ಇದ್ದದೇ ಬಾರೆ ಬಾರೆ ಅಂತ ಒಂದು ಡ್ಯಾನ್ಸ್ ಇತ್ತು, ದೊಡ್ಡ ಫೇಮಸ್ ಒಂದು ಡ್ಯಾನ್ಸ್ ಇತ್ತು. ಈಗಿನ ಕಾಲದಲ್ಲಿ ಒಂದು ಕಾಲನ್ನು ಎತ್ತಿ ಮತ್ತೊಂದು ಸ್ಟೆಪ್ ಇಟ್ರು ಒಂದು ಸ್ಟೆಪ್ ಆಯ್ತು. ಮತ್ತೆ ಫಸ್ಟಿಗೆ ಸ್ಟೆಪ್ ಹಾಕುವಾಗ ಈಗ ಈಗ ತೋರಿಸಿ ಒಂದು ಸ್ಟೆಪ್, ಎರಡು ಬೆರಳು ತೋರಿಸಿದ್ರೆ ಮತ್ತೊಂದು ಸ್ಟೆಪ್ ಅಂತೆ, ಮೂರು ಬೆರಳು ತೋರಿಸಿದ್ರೆ ಮತ್ತೊಂದು ಸ್ಟೆಪ್ ಅಂತೆ. ತುಂಬಾ ಟ್ರೆಂಡ್ ಅಂತೆ ಈಗ. ಅವತ್ತಿನ ಕಾಲದಲ್ಲಿ ಹೀಗೆ ಮಾತ್ರ ಇದ್ದದ್ದು, ಒಂದೇ ಬಾ ಬಾರೆ ಮಲ್ಲಿಗೆ ಹಾಗೆ ಅಂತ ಏನೊಂದು ಡ್ಯಾನ್ಸ್ ಇತ್ತು. ಈಗ ಡ್ಯಾನ್ಸ್ ಎಲ್ಲ ತುಂಬಾ ಶುರುವಾಗಿದೆ. ಎಲ್ಲ ಲೈಕ್ ಕೊಡಿ ನೋಡುವ, ನಾಲ್ಕು ಜನ ಸಹ. ಸ್ವಲ್ಪ ಜನ ಬರ್ಬೇಕು. ಜನ ಬಂದ್ರೆ ಮತ್ತೆ ನಾವು ನಮ್ಮ ಸಬ್ಜೆಕ್ಟಿಗೆ ಬರುದು. ಜನ ಲೈಕ್ ಏನು ಬರ್ಲಿಲ್ಲ ಅಂದ್ರೆ ಸಬ್ಜೆಕ್ಟಿಗೆ ಬರುದಿಲ್ಲ, ಕ್ಲೋಸ್ ಮಾಡ್ತೇವೆ ಇಲ್ಲಿಗೆ. ನೀವು ಲೈಕ್ ಕೊಡಿ. ಸಬ್ಜೆಕ್ಟ್, ಇವತ್ತಿನ ಸಬ್ಜೆಕ್ಟಿನ ಬಗ್ಗೆ ತುಂಬಾ ಮಾತಾಡ್ಲಿಕ್ಕೆ ಉಂಟು. ನೀವು ಲೈಕ್ ಕೊಡ್ಲಿಲ್ಲ ಅಂದ್ರೆ ನಾವು ಹೇಗೆ ಬರುದು? ಹಾಗೆ ಹೇಳುವಾಗ ಕೆಲ ಜನ ಹೋಗ್ತಾರೆ, ಬೇಡಪ್ಪ ಇದು ಇದು ಯಾಕೆ ಅಂತೇಳಿ. ಹೋಗುವಾಗೆಲ್ಲ ನಮಗೆ ಗೊತ್ತಾಗ್ತದೆ, ನೀವು ಹೋಗುವಾಗ ಮುಚ್ಚಿ ಹೋಗುವಾಗ ಜನ ಕಡಿಮೆ ಆಗ್ತಾ ಉಂಟು. ಲೈಕ್ ಕೊಡಿ ಹಂಗೇನೆ. ವಾಯ್ಸ್ ಕೇಳ್ತದ? ಅದೊಮ್ಮೆ ಹೇಳಿ ನೋಡುವ. ನಾನು ಆಗಲೇ ಕೇಳಿದೆ, ವಾಯ್ಸ್ ಕೇಳ್ತದ, ವಾಯ್ಸ್ ಕೇಳ್ತದ, ಕಮೆಂಟ್ ಮಾಡಿಂದ. ನೀವು ಕಮೆಂಟ್ ಮಾಡುದಿಲ್ಲ, ಅದು ತುಂಬಾ ಬೇಸರ ಸಂಗತಿ. ಲೈಕ್ ಇಲ್ಲ ನೋಡಿ, ಅಲ್ಲಿ ಎರಡು ಲೈಕ್ ಆಯ್ತು, ಇನ್ನು ಲೈಕ್ ತುಂಬಾ ಆಗ್ಬೇಕು. ಮಿಸ್ರಿಯ ಬಾತಿಶ.
ಒಬ್ಬರಲ್ಲಿ ಅವರು ಬಂದ್ರು, ಲೈಕ್ ಕೊಟ್ಟಿದ್ದಾರೆ. ವಾಯ್ಸ್ ಕೇಳ್ತಾ ಉಂಟಾ ಕರೆಕ್ಟ್ ಆಗಿ? ವಾಯ್ಸ್ ಕೇಳ್ತಾ ಉಂಟಾ? ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಹಲ್ಲು ನೋವು ಮತ್ತೆ ಕಫ ಗಟ್ಟಿ ಕಟ್ಟುವುದು. ವಾಯ್ಸ್ ಕೇಳ್ತಾ ಇಲ್ಲ, ವಾಯ್ಸ್ ಕೇಳ್ತಾ ಇಲ್ಲ ಅಂತ ಬಂತು. ಈಗ ಕೇಳ್ತಾ ಉಂಟಾ ವಾಯ್ಸ್? ವಾಯ್ಸ್ ಕೇಳ್ತಾ ಉಂಟಾ? Hello, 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 hello. Voice ಕೇಳ್ತಾ ಉಂಟಾ? ದೊಡ್ಡ ಪ್ರಾಬ್ಲಮ್ ಅದೇ ಅಂತ, ವಾಯ್ಸ್ ಸ್ವಲ್ಪ ಕರ್ಕಶ ಆಗಿದೆ. ಹಲೋ, ವಾಯ್ಸ್ ಕೇಳ್ತಾ ಉಂಟಾ? ಕೇಳ್ತಾ ಇಲ್ಲ. Hello, mic testing. Hello, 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 hello. ನೋಡಿ ನೋಡಿ, ಅಲ್ಲಿ ನಾಲ್ಕು ಲೈಕ್ ಬಂತು, ಜನಗಳೆಲ್ಲ ಹೋಗ್ತಾ ಇದ್ದಾರೆ. ಇವತ್ತಿನ ಮೈನ್ ಸಬ್ಜೆಕ್ಟ್ ಎಂತ? ಕುಟುಂಬ ಸಮ್ಮೇಳನ ಅಲ್ಲ, ಕುಟುಂಬ ಸಮ್ಮಿಲನ, ಫ್ಯಾಮಿಲಿ ಮೀಟ್. ಇದರ ಬಗ್ಗೆ ಒಂದೆರಡು ಮಾತಾಡ್ಲಿಕ್ಕೆ ಉಂಟು. ಈಗ ಬರುವ ತಿಂಗಳು ನಮ್ಮ ಮನೆಯಲ್ಲಿ ಸಹ ಕುಟುಂಬ ಸಮ್ಮೇಳನ ಮಾಡಬೇಕು ಅಂತೇಳಿ ನಾವು ಉದ್ದೇಶ ಇಟ್ಟಿದ್ದೇವೆ. ಅದೊಂದು ಒಳ್ಳೆ ಕಾರ್ಯ, ಅದಕ್ಕೆಲ್ಲರೂ ಸಪೋರ್ಟ್ ಮಾಡಬೇಕು. ಯಾರಾದ್ರೂ ಮನೆಯಲ್ಲಿ ಕುಟುಂಬ ಸಮ್ಮೇಳನ ಮಾಡಿಲ್ಲ, ಕುಟುಂಬ ಸಮ್ಮೇಳನ ಮಾಡಿಕೊಳ್ಳಿ. ಫ್ಯಾಮಿಲಿ ಮೀಟ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿ ಕುಟುಂಬ ಸಮ್ಮೇಳನ ಅಂತ ಹೇಳ್ತಾರೆ. ಅದೊಂದು ಮಾಡಿಕೊಳ್ಳಿ ಎಲ್ಲರೂ, ಅದು ಒಳ್ಳೆಯದು. ಅದು ಒಳ್ಳೆ ಬರ್ಕತ್ ಇರುವಂತಹ ಒಂದು ಕಾರ್ಯವಾಗಿರ್ತದೆ ಕುಟುಂಬ ಸಮ್ಮೇಳನ. ಒಳ್ಳೆಯ ಅದು ನಾಸಿರ್ ಮರ್ಚುದ ಒಂದು ಕರೆಕ್ಟ್ ಏನು ಅಂತ ಕೇಳ್ತಾ ಇದ್ದಾರೆ. ಬಂದವರು ಲೈಕ್ ಕೊಡಿ ಅಂತ ಯಾರಾದರೂ. ನೀವು ವರ್ಷದಲ್ಲಿ ಒಂದು ಸಾರಿ ಸಾಕು, ಜಾಸ್ತಿ ಬೇಡ. ನಿಮ್ಮ ಫ್ಯಾಮಿಲಿಯಲ್ಲಿರುವ ಎಲ್ಲಾ ಮೆಂಬರ್ಸ್ಗಳನ್ನು ಕರ್ಕೊಂಡು ಬಂದು ಒಂದು ದಿಕ್ಕಲ್ಲಿ ಕೂಡಿ ಹಾಕಿ, ಯಾವುದಾದ್ರೂ ಒಂದು ಮನೆಯಲ್ಲಿ ಕೂಡಿ ಹಾಕಿ, ಅಲ್ಲಿ ಸ್ವಲ್ಪ ಏನಾದ್ರು ಒಳ್ಳೆಯ ಉಪಹಾರ ಫಲಹಾರ ಎಲ್ಲ ಮಾಡಿ, ಸ್ವಲ್ಪ ಹೊತ್ತು ಅವರ ಒಟ್ಟಿಗೆ ನೀವು ಮತ್ತೆ ಜಾಸ್ತಿ ಹೇಳುವ ಅಗತ್ಯ ಇಲ್ಲ. ನಾವಿವತ್ತು ಲೈವಿಗೆ ಬರ್ಲಿ, ನಮ್ಮ ವಿಷಯನೇ ಬೇರೆ, ನಾವು ಮಾತಾಡೋ ವಿಷಯನೇ ಬೇರೆ ಆದ ಕಾರಣ ನಮ್ಮ ವ್ಯೂವರ್ಸಿಗೆಲ್ಲ ಸ್ವಲ್ಪ ಬೇಸರ ಆಗ್ಬೋದು ಅಂತ ನಾನು ಭಾವಿಸ್ತೇನೆ. ಯಾರು ಬೇಸರ ಮಾಡಬೇಡಿ. ನಮ್ ಲೈವ್ ಅನ್ನು ಎಲ್ಲರೂ ಕರೆಕ್ಟ್ ಆಗಿ ಕೇಳಬೇಕು. ಯಾವಾಗಲೂ ನಿಮ್ ಜೀವನ ಪರ್ಯಂತ ಒಂದು ರಾತ್ರಿ ಒಂದು 10 ನಿಮಿಷ ನಮ್ ಲೈವಿಗೆ ನೀವು ಬರ್ಬೇಕೇ ಬರ್ಬೇಕು. ವ್ಯೂವರ್ಸ್ ಇಲ್ಲ, ಹೇಗೆ ಮಾತಾಡುದು?
ಸರಿ ಸರಿ, ನಮ್ಮ ಊರು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಸರ್? ನಮ್ಮ ಊರು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು? ಪ್ರಥಮ ಕ್ವಶನ್. ನಮ್ಮ ಊರು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಹೇಳಿ ಸರ್.
ಹಾಗಾದ್ರೆ ನಾವು ಮಾಡಬೇಕು.
ಒಳ್ಳೆಯ ಕೆಲಸ ಮಾಡ್ಬೇಕಂತೆ ಒಂದು, ಮತ್ತೆ?
ಮತ್ತೆಂತ?
ನಮ್ಮ ಊರು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಒಳ್ಳೆಯ ರೀತಿಯಲ್ಲಿ ಕೆಲಸ ಆಗ್ಬೇಕು ಅಂತ ಹೇಳ್ತಾರೆ. ಇವತ್ತು ಲೈವಿಗೆ ಬಂದವರಿಗೆ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ಲೈವ್ ಸ್ಟಾಪ್ ಆಗ್ತದೆ, ಯಾರು ಬೇಸರ ಮಾಡಿಕೊಳ್ಬೇಡಿ. ಸ್ವಲ್ಪ ಬೇಗ ಕ್ಲೋಸ್ ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಹಫೀಜ್ ರವರಿದ್ದಾರೆ, ಒಂದೆರಡು ಮಾತು ಮಾತಾಡ್ತೀರಾ ಸರ್? ಇಲ್ಲ ಅಂತೆ. ಓಕೆ.